ಅಂಬ್ಲಮೊಗರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಜಗದೀಶ್ ಶೆಟ್ಟಿ ಎಲಿಯಾಣ ಅವರು ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಮಂಜೇಶ್ವರ ಕೂಳೂರು ಎಲಿಯಾಣದವರಾಗಿರುವ ಜಗದೀಶ್ ಶೆಟ್ಟಿ ಮೂವತ್ತೇಳು ವರ್ಷಗಳ ಶಿಕ್ಷಕ ವೃತ್ತಿಯಲ್ಲಿ ಹದಿಮೂರು ವರ್ಷಗಳ ಕಾಲ ಮುಖ್ಯ ಶಿಕ್ಷಕರಾಗಿ ಇರಾ ಬಾಳೆಪುಣಿ ಮತ್ತು ಅಂಬ್ಲಮೊಗರು ಶಾಲೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಮೂವತ್ತೈದು ವರ್ಷಗಳಿಂದ ಸ್ಕೌಟ್ ಆ್ಯಂಡ್ ಗೈಡ್ಸ್ ಸಂಸ್ಥೆಯಲ್ಲಿ ತೊಡಗಿ ತರಬೇತುದಾರರಾಗಿರುವ ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಅತ್ಯುತ್ತಮ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಲಭಿಸಿದೆ. ಅಂಬಲಮೊಗರುವಿನಲ್ಲಿ ಪ್ರೌಢಶಾಲಾ ಸ್ಥಾಪನೆ, ಶಾಲೆಯ ದಾಖಲಾತಿಯನ್ನು ನೂರ ಆರರಿಂದ ಇನ್ನೂರ ಹದಿನೇಳಕ್ಕೆ ಏರಿಸಿದರು. ಸಹ ಶಿಕ್ಷಕರ ಆರ್ಥಿಕ ಸಹಕಾರದಲ್ಲಿ ಉಚಿತ ಶಾಲಾ ಬಸ್ಸು ವ್ಯವಸ್ಥೆ, ದಾನಿಗಳ ಸಹಕಾರದಿಂದ ಉಚಿತ ಎಲ್ ಕೆ ಜಿ, ಯು ಕೆ ಜಿ ಮತ್ತು ಒಂದರಿಂದ ಎಂಟನೇ ತರಗತಿ ಆರಂಭಿಸುವ ಮೂಲಕ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ.